ಸಮಸ್ತ ಆತ್ಮೀಯರಿಗೆ ಪ್ರೀತಿಯ ಸ್ವಾಗತ. ನಾನು Rajesh and welcome to vlog with Bharath Raj. ಸ್ನೇಹಿತರೆ, ಈ ವಿಡಿಯೋ ಬಹಳನೇ ವಿಶೇಷವಾಗಿದೆ. ಏನಪ್ಪ ಅದು ವಿಶೇಷ ಅಂತ ಅಂದರೆ, ಇವತ್ತು ನಾವು ನಮ್ಮ ರಾಜ್ಯದ ಕಲ್ಪತರು ನಾಡು ಅಂತಲೇ ಪ್ರಸಿದ್ಧಿಯಾಗಿರುವಂತಹ Tumakuru ಜಿಲ್ಲೆಯಲ್ಲಿನ ದೇವರಾಯನ ದುರ್ಗಕ್ಕೆ ಹೋಗ್ತಾ ಇದ್ದೀವಿ. Devarayanadurga ಕ್ಕೆ ಹೋಗೋದು ನಮ್ಮ ಕುಟುಂಬದ ಬಹಳ ದಿನದ ಆಸೆ. ಅದರಲ್ಲೂ ನಮ್ಮ ತಾಯಿಯವರಿಗೆ ತುಂಬಾ ಖುಷಿ. ಯಾಕಂದರೆ ಈ ಕ್ಷೇತ್ರದಲ್ಲಿ ನಮ್ಮ ಕುಟುಂಬದ ಮಾರ್ಗದರ್ಶಕರು ಹಾಗೆ ನಮ್ಮ ಗುರುಗಳನ್ನು ಭೇಟಿ ಮಾಡಬಹುದು ಅನ್ನುವ ಕಾರಣಕ್ಕೆ. ಸ್ನೇಹಿತರೆ, ಈ ವಿಡಿಯೋ ಮುಖಾಂತರ ದೇವರಾಯನ ದುರ್ಗದ ಜೊತೆಗೆ ನಮ್ಮ ಗುರುಗಳನ್ನು ಸಹ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಸರಿ, ಹಾಗಿದ್ರೆ ಸ್ನೇಹಿತರೆ, ಬನ್ನಿ ಎಲ್ಲರೂ ಒಟ್ಟಿಗೆ Devarayanadurga ಕ್ಕೆ ಹೋಗೋಣ. ಹೊರಡೋಕ್ಕೂ ಮುಂಚೆ ಎಂದಿನಂತೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ನಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ನಮ್ಮ ಪ್ರಯಾಣವನ್ನು ಮುಂದುವರಿಸೋಣ. ಆತ್ಮೀಯರೇ, Devarayanadurga ವನ್ನು ತಲುಪುವುದಕ್ಕೆ ನಾವು ನಮ್ಮ ಮೈಸೂರು ರೋಡಿಂದ ನಾಡಪ್ರಭು ಕೆಂಪೇಗೌಡ ಬಸ್ ನಿಲ್ದಾಣ ಮೆಜೆಸ್ಟಿಕ್ಗೆ ಬಂದು ಇಲ್ಲಿಂದ KSRTC ಮುಖಾಂತರ ಪಾವಗಡ ಬಸ್ಸನ್ನು ಹತ್ತಿ ಊರ್ಡಿಗೆರೆ ಸ್ಟಾಪ್ಗೆ ಟಿಕೆಟ್ ತಗೊಂಡು ಪ್ರಯಾಣವನ್ನು ಶುರು ಮಾಡಿದ್ವಿ. ನೋಡ್ತಾ ನೋಡ್ತಾ ನಮ್ಮ ಪ್ರೀತಿಯ ಬೆಂಗಳೂರಿನಿಂದ ಊರ್ಡಿಗೆರೆಗೆ ಬಂದು ಸೇರಿದ್ವಿ. ಜೊತೆಗೆ ಒಂದು ಖುಷಿ ವಿಚಾರ ಏನಪ್ಪ ಅಂತ ಅಂದರೆ, ನಮ್ಮ ಜೊತೆ ಯಶಸ್ವಿನಿ ಅನ್ನುವ ಮಗು ಪ್ರಯಾಣಿಸ್ತಾ ಇತ್ತು. ಅವರ ಮನೆಯವರು ನಮ್ಮ ಚಾನಲ್ನ ವಿಚಾರಿಸಿ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡ್ರು. ಬಹಳನೇ ಖುಷಿಯಾಯಿತು. ಇವಾಗ ನಾವು ಊರ್ಡಿಗೆರೆಯ ಬಸ್ ಸ್ಟಾಪ್ ಹತ್ರ ಇದ್ದೀವಿ. ಇಲ್ಲಿಂದ ದೇವಾಲಯಕ್ಕೆ ಆಟೋ ಮುಖಾಂತರ ತಲುಪಬೇಕು. ಸ್ನೇಹಿತರೆ, ಈ ಆಟೋ ಪ್ರಯಾಣ ಮಾತ್ರ ಮರೆಯೋಕೆ ಸಾಧ್ಯನೇ ಇಲ್ಲ, ಅಷ್ಟು ಸುಂದರವಾಗಿತ್ತು. Devarayanadurga ದ ಮುಖ್ಯ ದ್ವಾರದಿಂದ ಮುಂದೆ ಹೊರಟ್ವಿ. ಅದೆಷ್ಟು ಸೂಪರಾಗಿತ್ತು ಅಂತ ಅಂದರೆ ಮಾತಲ್ಲಿ ಹೇಳೋದಕ್ಕಾಗೋದಿಲ್ಲ ಸ್ನೇಹಿತರೆ. ನೋಡಿದುದಕ್ಕೂ ಗಿಡ ಮರ ಬೆಟ್ಟ ಗುಡ್ಡ ಹಚ್ಚ ಹಸಿರಿನ ವಾತಾವರಣ. ಇವಾಗಲೂ ನೆನೆಸ್ಕೊಂಡ್ರೆ ತುಂಬಾ ಖುಷಿ ಕೊಡುತ್ತೆ. ನೋಡಿ ಸ್ನೇಹಿತರೆ, ನಾವು ಪ್ರಯಾಣಿಸಿದ ಮಾರ್ಗದ ಒಂದು ಸಣ್ಣ ಟ್ರೇಲರ್ ನಿಮ್ಮ ಮುಂದೆ.
ನೋಡ್ತಾ ನೋಡ್ತಾ Devarayanadurga ದ ಮುಖ್ಯ ದೇವಾಲಯಗಳು ಅಂದರೆ ಶ್ರೀ Bhoga Lakshmi Narasimhaswamy ದೇವಾಲಯ ಹಾಗೂ ಶ್ರೀ Yoga Lakshmi Narasimhaswamy ದೇವಾಲಯದ ಮುಖ್ಯ ದ್ವಾರಗಳ ಬಳಿ ಬಂದ್ವಿ. ಸ್ನೇಹಿತರೆ, ಇವಾಗ ನಾವು ಬಂದಿರೋದು ಬೆಟ್ಟದ ಕೆಳಗಿರುವಂತಹ ಶ್ರೀ Bhoga Lakshmi Narasimhaswamy ದೇವಾಲಯದ ಹತ್ರ. ಹಾಗೆ ಇವಾಗ ನಾವು ನೋಡ್ತಾ ಇರೋದು ದೇವಾಲಯದ ಹಿಂಭಾಗದಲ್ಲಿರುವಂತಹ ನರಸಿಂಹ ತೀರ್ಥ ಅಂತ ಕರೆಯುವ ಪುಷ್ಕರಣಿ. ಈ ಪ್ರಶಾಂತವಾದ ಸ್ಥಳವನ್ನು ನೋಡಿಕೊಂಡು ನಾವು ನಮ್ಮ ಗುರುಗಳನ್ನು ಭೇಟಿ ಮಾಡೋದಕ್ಕೆ ಮತ್ತೆ ಶ್ರೀ Bhoga Lakshmi Narasimhaswamy ದೇವಾಲಯದ ಹತ್ರ ಬಂದ್ವಿ. ಆತ್ಮೀಯರೇ, ವಿಡಿಯೋ ಪ್ರಾರಂಭದಲ್ಲಿ ಹೇಳಿದ್ನಲ್ಲ ನಮ್ಮ ಗುರುಗಳು ಮಾರ್ಗದರ್ಶಕರು ಅಂತ, ಅವರೇ ಇವರು. ಈ ದೇವಾಲಯದ ಪ್ರಧಾನ ಆಗಮಿಕರು ಹಾಗೂ ಅರ್ಚಕರು ಶ್ರೀ ವಾಸುದೇವ ಭಟ್ಟರ್ ಅವರು. ವಾಸುದೇವ ಗುರುಗಳಿಗೆ ನಮ್ಮ ಕುಟುಂಬದ ಪರಿಚಯ ತುಂಬ ವರ್ಷಗಳಿಂದ ಇದೆ. ನಮಗೆ ನಮ್ಮಜ್ಜಿ ರುಕ್ಕಮ್ಮ ಅವರ ಮುಖಾಂತರ ವಾಸುದೇವ ಗುರುಗಳ ಪರಿಚಯವಾಗಿದ್ದು, ನಿಜವಾಗಲೂ ಇವರು ನಮ್ಮ ಕುಟುಂಬಕ್ಕೆ ಕೊಟ್ಟಂತಹ ಸಲಹೆ, ಮಾರ್ಗದರ್ಶನ ಹಾಗೂ ಆತ್ಮವಿಶ್ವಾಸದಿಂದಲೇ ಇವಾಗ ನಾವು ಇಷ್ಟರ ಮಟ್ಟಿಗೆ ಇದ್ದೀವಿ ಅಂದರೆ ಅದು ಅತಿಶಯೋಕ್ತಿ ಅಲ್ಲ. ಇವರಿಗೆ ಅದೆಷ್ಟು ಧನ್ಯವಾದ ಹೇಳಿದ್ರೂ ಕಡಿಮೆನೆ. ಆದರೂ ಈ ವಿಡಿಯೋ ಮುಖಾಂತರ ನಮ್ಮ ಕುಟುಂಬದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಗುರುಗಳೇ. ಸ್ವತಃ ಗುರುಗಳೇ ಶ್ರೀ ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವನ್ನು ಮಾಡಿಸಿದ್ರು. ಬಹಳನೇ ಖುಷಿಯಾಯಿತು. ದರ್ಶನವನ್ನು ಮಾಡಿಕೊಂಡು ಹೊರಗಡೆ ಬಂದ್ವಿ. ಆತ್ಮೀಯರೇ, ದೇವಾಲಯದ ಕತೆ ಹಾಗೂ ವಿಚಾರಗಳನ್ನೆಲ್ಲ ಗುರುಗಳಿಂದಾನೇ ತಿಳಿದುಕೊಂಡ್ವಿ. ದಯವಿಟ್ಟು ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೂ ಸಹ ಈ ಸುಂದರವಾದ ದೇವಾಲಯಗಳ ಪರಿಚಯವಾಗತ್ತೆ. ಇಲ್ಲಿಂದ ಅಂದರೆ ಶ್ರೀ ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯದಿಂದ ಮುಂದೆ ಹೊರಟಿದ್ದು ನಾವು ಬೆಟ್ಟದ ಮೇಲಿರುವ ಶ್ರೀ Yoga Lakshmi Narasimhaswamy ಯ ದೇವಾಲಯಕ್ಕೆ. ಸ್ನೇಹಿತರೆ, ಇಲ್ಲಿಂದ ನಡೆದುಕೊಂಡು ಮೆಟ್ಟಿಲುಗಳ ಮುಖಾಂತರ ಬೆಟ್ಟದ ಮೇಲಿರುವಂತಹ ದೇವಾಲಯವನ್ನು ತಲುಪಬಹುದು. ಹಾಗೆ ಆಟೋ ಮುಖಾಂತರ ಬೆಟ್ಟದ ಮೇಲುಗಡೆ ತಲುಪಬಹುದೇ ಹೊರತು ದೇವಸ್ಥಾನವನ್ನು ತಲುಪುವುದಕ್ಕೆ ಒಂದಷ್ಟು ಮೆಟ್ಟಲುಗಳನ್ನು ಹತ್ತಲೇಬೇಕು. ನಿಜವಾಗಲೂ ಈ ಮಾರ್ಗವಂತೂ ನನ್ನ ಫೇವ್ರೇಟ್ ಆಗೋಯ್ತು. ನೋಡಿ, ಈ ಮಾರ್ಗದಲ್ಲಿ ಕಾಣಿಸಿದಂತಹ ಅದ್ಭುತವಾದ ದೃಶ್ಯಗಳು.
ಇಲ್ಲಿಂದ ಮೆಟ್ಟಿಲುಗಳನ್ನು ಹತ್ತೋಕೆ ಶುರು ಮಾಡಿದ್ವಿ. ಮಾರ್ಗ ಮಧ್ಯೆ ನಮ್ಮ ಶ್ರೀ ವೀರಾಂಜನೇಯ ಸ್ವಾಮಿಗೆ ನಮಸ್ಕಾರ ಮಾಡಿ ಮುಂದುವರೆದ್ವಿ. ಮೆಟ್ಟಿಲುಗಳನ್ನು ಹತ್ತುವಾಗ ಈ ಸುಂದರವಾದ ದೃಶ್ಯಗಳು ನೋಡೋಕೆ ಸಿಕ್ತು. ಹೀಗೆ ಮೇಲೆ ಹತ್ತುವಾಗ ಈ ಅಪರೂಪವಾದ ದೇವಾಲಯ ಕಾಣಿಸ್ತು. ಅದು ಏನಂದರೆ ಶ್ರೀ ಆಂಜನೇಯ ಸ್ವಾಮಿ ಹಾಗೂ ಶ್ರೀ ಗರುಡ ದೇವರು ಇಬ್ಬರೂ ಸಹ ಶ್ರೀರಾಮರ ಜೊತೆ ಇರುವಂತಹ ಸುಂದರವಾದ ದೇವಾಲಯ ನೋಡೋಕೆ ಸಿಗುತ್ತೆ. ದೇವರಿಗೆ ನಮಸ್ಕಾರ ಮಾಡಿ ಮುಂದೆ ಹೊರಟ್ವಿ. ಹೀಗೆ ಮೆಟ್ಟಿಲು ಹತ್ತುವಾಗ ನಮಗೆ ಒಂದು ಅಚ್ಚರಿ ನೋಡೋಕೆ ಸಿಕ್ತು. ಅದು ಏನಪ್ಪ ಅಂತ ಅಂದರೆ ಈ ಮರ. ಏನಿದು ವಿಶೇಷ ಅಂದರೆ ಈ ಮರ ಕಲ್ಲಿನ ಮೇಲೆ ಬೆಳೆದಿದೆ. ಅದು ಹೇಗೆ ಸಾಧ್ಯ? ಅಚ್ಚರಿ ಅಲ್ವಾ? ನಂತರ ದೇವಾಲಯವನ್ನು ತಲುಪಿದ್ವಿ. ಇಲ್ಲೂ ಸಹ ಒಂದು ಕಲ್ಯಾಣಿ ಇದೆ. ಈ ಪವಿತ್ರ ಕಲ್ಯಾಣಿಯನ್ನು ಬ್ರಹ್ಮತೀರ್ಥ ಅಂತ ಕರೆಯಲಾಗತ್ತೆ. ಸ್ನೇಹಿತರೆ, ಇವಾಗ ನಾವು ನೋಡ್ತಾ ಇರೋದು ಬೆಟ್ಟದ ಮೇಲಿರುವ ಮೊದಲು ಭೂಮಿಯ ಮೇಲೆ ಶ್ರೀ ಬ್ರಹ್ಮದೇವರು ಸ್ಥಾಪಿಸಿದಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯ. ಬನ್ನಿ ಶ್ರೀ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವನ್ನು ಮಾಡಿ ಬರೋಣ. ಹೀಗೆ ದರ್ಶನಕ್ಕೆ ನಿಂತಿರುವಾಗ ನಮ್ಮ ಆತ್ಮೀಯರು ಸಹ ಸಿಕ್ಕರು. ನೀವು ನೀಡುವಂತಹ ಈ ಪ್ರೋತ್ಸಾಹ ನನಗೆ ಬಹಳ ಮುಖ್ಯವಾದದ್ದು. ಆತ್ಮೀಯರೇ, ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಶ್ರೀ ಸ್ವಾಮಿ ಹಾಗೂ ಅಮ್ಮನವರ ದರ್ಶನವನ್ನು ಮಾಡಿ ಕೆಳಗಿಳಿದು ಬರುವಾಗ ಈ ವ್ಯೂ ಪಾಯಿಂಟ್ ನೋಡೋಕೆ ಸಿಕ್ತು. ದೃಶ್ಯ ಮಾತ್ರ ರುದ್ರ ರಮಣೀಯವಾಗಿತ್ತು. ಸ್ನೇಹಿತರೆ, ಈ ವಿಡಿಯೋ ಮುಖಾಂತರ ಒಂದು ಮನವಿ. ನಾವುಗಳು ಈ ತರಹದ ಅದ್ಭುತವಾದ ಸ್ಥಳಗಳಿಗೆ ಬಂದಾಗ ಇಲ್ಲಿನ ಪರಿಸರದ ಸ್ವಚ್ಛತೆಯ ಬಗ್ಗೆ ಗಮನ ಹರಿಸೋಣ ಹಾಗೂ ಪ್ಲಾಸ್ಟಿಕ್ ಬಳಕೆಯನ್ನು ಆದಷ್ಟು ಕಡಿಮೆ ಮಾಡೋಣ. ಯಾಕಂದರೆ ಇದು ನಮ್ಮ ಅತಿ ದೊಡ್ಡ ಹಾಗೂ ಅತಿ ಮುಖ್ಯವಾದಂತಹ ಜವಾಬ್ದಾರಿ. ಈ ಸುಂದರವಾದ ಸ್ಥಳವನ್ನು ನೋಡಿಕೊಂಡು ಮತ್ತೆ ಬೆಟ್ಟದ ಕೆಳಗಿರುವ ನಿತ್ಯ ಅನ್ನದಾಸೋಹದ ಹತ್ರ ಬಂದು ಪ್ರಸಾದವನ್ನು ತಗೊಂಡ್ವಿ. ಪ್ರಸಾದ ಮಾತ್ರ ಸೂಪರಾಗಿತ್ತು.
ಪ್ರಸಾದವಾದ ನಂತರ ಹತ್ತಿರದ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಭೇಟಿ ನೀಡಿದ್ವಿ ಹಾಗೂ ಸಮೀಪದ ಸಂಜೀವರಾಯ ಸ್ವಾಮಿಯ ದೇವಾಲಯಕ್ಕೆ ಬಂದು ಸ್ವಲ್ಪ ಹೊತ್ತು ವಿಶ್ರಮಿಸಿದ್ವಿ. ಇಲ್ಲಿಂದ ಇನ್ನೊಂದು ವ್ಯೂ ಪಾಯಿಂಟ್ ಕಡೆಗೆ ಹೋಗೋಕೆ ಮುಂದಾದೆ. ಇಲ್ಲೂ ಸಹ ಅದ್ಭುತವಾದ ದೃಶ್ಯ ನನ್ನದಾಯಿತು. ಈ ಸುಂದರವಾದ ದೃಶ್ಯಗಳನ್ನೆಲ್ಲ ಕಣ್ತುಂಬಿಕೊಂಡು ಮತ್ತೆ ನಮ್ಮ ಗುರುಗಳನ್ನು ಭೇಟಿ ಮಾಡೋಕೆ ಬಂದ್ವಿ. ಅವರ ಆಶೀರ್ವಾದವನ್ನು ಪಡೆದು ನಂತರ ಶ್ರೀ ಕ್ಷೇತ್ರದ ಕತೆ ಹಾಗೂ ವಿಚಾರಗಳನ್ನು ಅವರಿಂದಾನೇ ಕೇಳೋಕೆ ಮುಂದಾದ್ವಿ. ನೀವು ಸಹ ನಮ್ಮ ಜೊತೆ ಜಾಯಿನ್ ಆಗಿ ಬನ್ನಿ.
ಶ್ರೀಲಕ್ಷ್ಮೀಸ್ತನಕಸ್ತೂರಿ ಲಾಂಛನಾಯದ ವಕ್ಷಸೆ ಶ್ರೀಮತ್ಕರಿಗಿರೀಶಾಯ ನಾರಸಿಂಹಾಯ ಮಂಗಳಂ. ಅಸ್ತು ಗೋಪಾಲ ಬಾಲಾಯ ನಿತ್ಯಾಯ ಪರಮಾತ್ಮನೆ ಭಕ್ತವಾತ್ಸಲ್ಯನಿಧಗೆ ನಿತ್ಯಭೋಗ್ಯಾಯ ಮಂಗಳಂ. ಇದು ಕರಿಗಿರಿ ಕ್ಷೇತ್ರ ಅಂದ್ಬಿಟ್ಟು, ಅಂದರೆ ಕರಿ ಅಂದರೆ ಆನೆ, ಗಿರಿ ಅಂದರೆ ಬೆಟ್ಟ. ಇದು ಆನೆ ಆಕಾರದಲ್ಲಿದೆ. ಇದು ಬಹಳ ಪುರಾತನವಾದಂಥ ಹಾಗೂ ಪುರಾಣ ಪ್ರಸಿದ್ಧವಾದಂಥ ಸ್ಥಳ ಇದು ಕರಿಗಿರಿ ಕ್ಷೇತ್ರ ಅಂತ. ಇಲ್ಲಿ ಕೆಳಗಡೆ ಇರೋದು Bhoga Lakshmi Narasimhaswamy. ಇದು ದೂರ್ವಾಸ ಮಹರ್ಷಿಗಳು ಪ್ರತಿಷ್ಠೆ ಮಾಡಿರೋದು. ಅಂದರೆ ದೂರ್ವಾಸ ಮಹರ್ಷಿಗಳು ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿದಾಗ ಅವರಿಗೆ ಕನಸಿನಲ್ಲಿ ನರಸಿಂಹದೇವರನ್ನು ಪ್ರತಿಷ್ಠೆ ಮಾಡುವಂಥ ದೂರ್ವಾಸ ಮಹರ್ಷಿಗಳಿಗೆ ಕನಸಾಯ್ತಂತೆ. ಆಗ ಅವರು 8 ನರಸಿಂಹದೇವರನ್ನು ಪ್ರತಿಷ್ಠೆ ಮಾಡಿದ್ರು. ಆ 8ರಲ್ಲಿ ಇದೇ ಫಸ್ಟ್ ಮಾಡಿರೋದು. ಇದೆಲ್ಲ ಉತ್ತರ ಭಾರತದಲ್ಲಿದೆ ಅಂತ ಹೇಳ್ತಾರೆ. ಅದು ದೂರ್ವಾಸ ಮಹರ್ಷಿಗಳು ಪ್ರತಿಷ್ಠೆ ಮಾಡಿದ ಮೇಲೆ ಸಪ್ತಋಷಿಗಳು ಇದನ್ನು ಪೂಜೆ ಮಾಡಿದ್ದಾರೆ. ಹಾಗೂ ಮೇಲ್ಗಡೆ ಇರೋದು ಸ್ವಯಂ ಬ್ರಹ್ಮದೇವರು ಪ್ರತಿಷ್ಠೆ ಮಾಡಿರೋದು.
ಯೋಗ ಲಕ್ಷ್ಮಿ.
ಬ್ರಹ್ಮದೇವರು ಅವ್ರು Yoga Lakshmi Narasimhaswamy ಅದು ಮೇಲ್ಗಡೆ ಇರೋದು. ಪ್ರತಿ ವರ್ಷ ಫಾಲ್ಗುಣ ಮಾಸದಲ್ಲಿ ಪುಬ್ಬ ನಕ್ಷತ್ರದಲ್ಲಿ, ಅಂದರೆ ಕಾಮನ್ ಪೌರ್ಣಿಮೆ ಹಿಂದೆ ಅಥವಾ ಮುಂದೆ ಪುಬ್ಬ ನಕ್ಷತ್ರದಲ್ಲಿ ಬ್ರಹ್ಮರಥೋತ್ಸವ ನಡೆಯುತ್ತೆ. 9 ದಿನಗಳು ನವದಿನ ಸಂಕಲ್ಪಿತವಾಗಿ ನಡೆಯುತ್ತೆ. ಇಲ್ಲಿ ಪಾಂಚರಾತ್ರಾಗಮ ರೀತಿಯಾಗಿ ಪೂಜೆ ನಡೀತಾ ಇದೆ. ಇಲ್ಲಿ ಏನಪ್ಪ ವಿಶೇಷ ಅಂದರೆ, ಪ್ರತಿ ವರ್ಷವೂ ದೇವರು ರಥೋತ್ಸವದಲ್ಲಿ ಕೂತ್ಕೊಂಡು ತೇರು ಎಳಿಬೇಕಾದ್ರೆ ಗರುಡ ಬಂದು 3 ಪ್ರದಕ್ಷಿಣೆ ಹಾಕಿದ ಮೇಲೆ ತೇರು ಎಳೆಯೋದು. ಸುಮಾರು ಲಕ್ಷಾಂತರ ಜನ ಸೇರಿರ್ತಾರೆ. ಬೆಂಗಳೂರು, ಮೈಸೂರು, ಸುತ್ತಮುತ್ತಲು Tumakuru ಎಲ್ಲ ಕಡೆಯಿಂದಲೂ ಜನಗಳು ಬರ್ತಾರೆ. ಪ್ರತಿನಿತ್ಯ ದಾಸೋಹ ನಡೆಯುತ್ತೆ. ಸುಮಾರು 12:30ರಿಂದ 3 ಗಂಟೆವರೆಗೂ ದಾಸೋಹ ನಡೆಯುತ್ತೆ. ಇಲ್ಲಿ Tumakuru ಗೆ ಹೋಗೋರ ದಾರಿನಲ್ಲಿ ನಾಮದ ಚಿಲುಮೆ ಅಂತ ಇದೆ. ರಾಮ ಲಕ್ಷ್ಮಣ ಬರೋವಾಗ, ಸೀತೆ ಹುಡ್ಕೊಂಡು ಬರೋವಾಗ ಬರ್ತಾ ಇರ್ಬೇಕು, ನಾಮ ಇಟ್ಕೊಳ್ಳೋದಕ್ಕೆ ಎಲ್ಲೂ ನೀರು ಸಿಗಲ್ಲ, ಎಲ್ಲ ಬಂಡೆ ಆಕಾರ ಇದೆ. ತನ್ನ ಬಾಣ ತಗೊಂಡು ಬಿಡ್ತಾನೆ, ಆವಾಗ ಚಿಲುಮೆ ಆಕಾರದಲ್ಲಿ ಚಿಮ್ಮತ್ತೆ ನೀರು. ಈಗಲೂ ಅಷ್ಟೇ, ಅದು ಒರಳ್ಕಲ್ಲು ಆಕಾರದಲ್ಲಿದೆ, ನೀರು ಬರ್ತಾನೆ ಇರುತ್ತೆ. ಅದಕ್ಕೆ ನಾಮದ ಚಿಲುಮೆ ಅಂತಲೇ ಹೆಸರು. Tumakuru ಗೆ ಹೋಗೋ ದಾರಿನಲ್ಲಿ ಇಲ್ಲಿಂದ ಒಂದು 4-5 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ನಾಮ ಇಟ್ಕೊಂಡು ಇಲ್ಲಿ ಕೆಲವು ಕಾಲ ಬಂದು ಪ್ರತೀತಿ, ಇಲ್ಲಿ ಇದ್ದು ಕೆಲವು ಕಾಲ ಇದ್ದು ಆಮೇಲೆ ಮುಂದಕ್ಕೆ ಹೋದರು ಅಂತ ಒಂದು ಪ್ರತೀತಿ. ಆದ್ದರಿಂದ ಈ ಕ್ಷೇತ್ರಕ್ಕೆ ಇದು ಈ ಕ್ಷೇತ್ರದ ವರ್ಣನೆ ಬ್ರಹ್ಮಾಂಡ ಪುರಾಣ, ನಾರದ ಪುರಾಣಗಳಲ್ಲೆಲ್ಲ ಇದರ ವರ್ಣನೆ ಹೇಳಿದೆ. Karigiri ನರಸಿಂಹಸ್ವಾಮಿ ಅದೊಂದು ವಿಶೇಷ. ಇಲ್ಲಿ ಸುಮಾರು ಶಿವಕುಮಾರ ಸ್ವಾಮಿಗಳು ಬಂದು ಈಗ ಒಂದು 10-15 ವರ್ಷದ ಕೆಳಗೆ ಇದು ದಾಸೋಹದ ಉದ್ಘಾಟನೆ ಮಾಡಿದರು. ಅವತ್ತಿಂದ ಪ್ರತಿ ದಿವಸನೂ ಮಧ್ಯಾಹ್ನ 12:30ರಿಂದ 3, 3:30ವರೆಗೂ ಪ್ರಸಾದ ವಿನಿಯೋಗ ನಡೀತಾನೆ ಇರುತ್ತೆ. ಅದು ವಿಶೇಷ. ಕುಜದೋಷ ಇರೋರು, ಏನಾದರೂ ಮಕ್ಕಳಾಗದೇ ಇದ್ದವರು ಎಲ್ಲ ಇಲ್ಲಿ ಹರಿಸ್ಕೋತಾರೆ. ಆಮೇಲೆ ರಥೋತ್ಸವದಲ್ಲಿ ಧ್ವಜಾರೋಹಣ ಅಂತ ಮಾಡ್ತೀವಿ ನಾವು, ಎರಡು ಪಟ ಹಾರಿಸೋದು. ಇನ್ನೊಂದು ವಿಶೇಷ ಏನಪ್ಪ ಅಂದರೆ ರಥೋತ್ಸವ ಇಲ್ಲ ಆಗುತ್ತೆ. ಧ್ವಜಾರೋಹಣ, ಧ್ವಜ ಅವರೋಹಣ, ದವನೋತ್ಸವ, ಕಲ್ಯಾಣೋತ್ಸವ ಬೆಟ್ಟದ ಮೇಲೆ ಆಗುತ್ತೆ. ಬೆಟ್ಟಕ್ಕೆ ಹೋಗುತ್ತೆ, ಅಲ್ಲಿಗೆ ಹೋಗುತ್ತೆ ದೇವರು.
Yoga Lakshmi Narasimhaswamy.
ಅದೊಂದು 4 ದಿವಸ ರಥೋತ್ಸವ ಅಲ್ಲಿರುತ್ತೆ ದೇವರು, ಆಮೇಲೆ ವಾಪಸ್ ಬರುತ್ತೆ. ಅದೊಂದು ವಿಶೇಷ.
ನೋಡಿದ್ರಲ್ಲ ಆತ್ಮೀಯರೇ, ಇದು ಶ್ರೀ ಕ್ಷೇತ್ರದ ಮಾಹಿತಿ. ಈ ವಿಚಾರಗಳನ್ನೆಲ್ಲ ತಿಳಿಸಿಕೊಟ್ಟ ನಮ್ಮ ವಾಸುದೇವ ಭಟ್ಟರ್ ಗುರುಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ನಂತರ ಮತ್ತೆ ಶ್ರೀ ಸ್ವಾಮಿಗೆ ನಮಸ್ಕರಿಸಿ ನಮ್ಮ ಪ್ರೀತಿಯ ಬೆಂಗಳೂರಿಗೆ ಬರೋದಕ್ಕೆ ಮುಂದಾದ್ವಿ. ನೋಡಿದ್ರಲ್ಲ ಆತ್ಮೀಯರೇ, ಇದಾಗಿತ್ತು ನಮ್ಮ Devarayana ದುರ್ಗದ ಪರಿಚಯ. ಹೇಗನಿಸ್ತು ವಿಡಿಯೋ? ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಸರಿ, ಹಾಗಿದ್ರೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಶ್ರೀರಾಮ್, ಜೈ ಹಿಂದ್, ನಮಸ್ಕಾರ.